ಏಕಾದಶಿಯ ದಿನದಂದು ನಾವು ಪೂರ್ತಿ ದಿನ ಉಪವಾಸ ಇದ್ದು ಹಾಗೆ ಭಗವಾನ್ ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿ ರೂಪವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗೆ ಈ ಜನ್ಮದ್ದು ಮಾತ್ರ ಅಲ್ಲದೆ ನಮ್ಮ ಹಿಂದಿನ ಜನ್ಮದಲ್ಲಿ ಏನು ನಾವು ಪಾಪಕರ್ಮಗಳನ್ನು ಮಾಡಿರ್ತೀವಿ ಅದಕ್ಕೂ ಕೂಡ ಪರಿಹಾರ ಸಿಕ್ಕತ್ತೆ. ಹಾಗೆ ಆ ಒಂದು ಕರ್ಮ ಕೂಡ ಸವಿತಾ ಬರುತ್ತೆ ಅಂತ ಹೇಳಲಾಗುತ್ತೆ. ಅದಲ್ಲದೆ ಇನ್ನೂ ಬೇಕಾದಷ್ಟು ನಮ್ಮ ದಿನನಿತ್ಯದ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕ ಹಾಗೆ ಆಗುತ್ತೆ. ಆದರೆ ಈ ಒಂದು ಏಕಾದಶಿ ಅಂತ ಹೇಳೋದು ಒಂದೊಂದು ಏಕಾದಶಿ ಒಂದೊಂದು ರೀತಿಯಲ್ಲಿ ಒಂದೊಂದು ಕಷ್ಟಗಳಿಗೆ ಪರಿಹಾರವನ್ನು ನೀಡೋದಕ್ಕೆ ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹಾಗೆ ಈ ಸಲ ಅಂದರೆ ಜನವರಿ 25ನೇ ತಾರೀಕು ಅಂದರೆ ನಾಳೆ ಏಕಾದಶಿ ಇದೆ. ಈ ಸಲ ಬಂದಿರುವಂಥದ್ದು ಷಟ್ತಿಲ ಏಕಾದಶಿ ಅಂತ. ಷಟ್ತಿಲ ಏಕಾದಶಿ ಅಂದರೆ ಏನು, ಅದನ್ನು ಹೇಗೆ ಆಚರಣೆ ಮಾಡಬೇಕು, ಹಾಗೆ ಅದರಿಂದ ನಮಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ, ನಮ್ಮ ಜೀವನದಲ್ಲಿ ಹೇಗೆ ಸಂಕಷ್ಟಗಳು ಬಗೆಹರಿಯುತ್ತೆ ಈ ಒಂದು ಏಕಾದಶಿ ಆಚರಣೆಯಿಂದ ಎನ್ನೋದನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈಗ ನಾಳೆ ಇರುವಂಥ ಷಟ್ತಿಲ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಅದು ಎಷ್ಟೊತ್ತಿಗೆ ಶುರುವಾಗುತ್ತೆ, ಎಷ್ಟೊತ್ತಿಗೆ ಕೊನೆಗೊಳ್ಳುತ್ತೆ ಅನ್ನೋದನ್ನು ಕೂಡ ನಾನು ಈಗ ಹೇಳ್ತಾ ಹೋಗ್ತೀನಿ. ಈ ಒಂದು ಏಕಾದಶಿ ಅಂದರೆ ಷಟ್ತಿಲ ಏಕಾದಶಿ ಇವತ್ತು ಸಂಜೆ ಅಂದರೆ ಜನವರಿ 24ನೇ ತಾರೀಕು ಸಂಜೆ 7:25 ಶುರುವಾಗುತ್ತೆ. ಹಾಗೆ ಜನವರಿ 25ನೇ ತಾರೀಕು ರಾತ್ರಿ 8:31 ಈ ಒಂದು ಏಕಾದಶಿ ತಿಥಿ ಮುಗಿಯುತ್ತೆ. ಸೂರ್ಯೋದಯದ ಟೈಮ್ಗೆ ನಮಗೆ ನಾಳೆ ಬೆಳಗ್ಗೆ ಅಂದರೆ ಜನವರಿ 25ನೇ ತಾರೀಕು ನಮಗೆ ಸೂರ್ಯೋದಯಕ್ಕೆ ಏಕಾದಶಿ ತಿಥಿ ಸಿಗೋದ್ರಿಂದ ಏಕಾದಶಿಯ ಆಚರಣೆ ನಾವು ನಾಳೆ ಮಾಡಬೇಕಾಗತ್ತೆ. ಆದರೆ ಹೇಗೆಲ್ಲ ಆಚರಣೆ ಮಾಡೋದು ಅನ್ನೋದನ್ನೆಲ್ಲ ನಾನೀಗ ತಿಳಿಸ್ಕೊಡ್ತೀನಿ. ಏಕಾದಶಿ ಆಚರಣೆ ಅಂತ ಹೇಳಿದ್ರೇ ಹಿಂದಿನ ದಿನದ ರಾತ್ರಿಯಿಂದನೇ ಶುರುವಾಗುತ್ತೆ. ಅಂದರೆ ಅದು ನಾವು ಆಚರಣೆ ಮರುದಿನ ಮಾಡಿದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕೆಲವು ಕೆಲಸಗಳು ಹಿಂದಿನ ದಿನದಲ್ಲೇ ಶುರುವಾಗಬೇಕು. ಹೇಗೆ ಅಂತ ಹೇಳಿದ್ರೆ ಉಪವಾಸ ಇರಬೇಕು ಏಕಾದಶಿ ದಿನ, ಅದೇ ಬಹಳ ಮುಖ್ಯವಾದದ್ದು ಅಂತ ನಾನು ಹೇಳಿದೆ ಅಲ್ವಾ. ಹಾಗಾದರೆ ಉಪವಾಸ ಅಂತ ಅಂದರೆ ನಾಳೆ ಬೆಳಗ್ಗೆಯಿಂದ ಅಲ್ಲ, ಇವತ್ತು ರಾತ್ರಿಯಿಂದನೇ ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಉಪವಾಸ ಅಂದರೆ ನಾನು ಅದ್ರ ಬಗ್ಗೆ ಕೂಡ ತುಂಬ ವೀಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಉಪವಾಸ ಅಂದರೆ ಹೇಗಿರಬೇಕು, ವ್ರತಕತೆ, ಹಬ್ಬ ಹರಿದಿನಗಳಲ್ಲಿ ಅಂತ. ಅಂದರೆ ನೀವು ಅನ್ನದ ಪದಾರ್ಥಗಳನ್ನು ತಿನ್ನಬೇಡಿ. ಗೋಧಿ ಹಿಟ್ಟಿಂದು, ಅವಲಕ್ಕಿದು, ಗೋಧಿ ರವೆ ಎಂದು ಆ ಥರ ಅಲ್ಲಿ ಅದರಿಂದ ಮಾಡಿರೋ ಖಾದ್ಯಗಳನ್ನು ನೀವು ಸೇವಿಸೋದಕ್ಕೆ ತೊಂದರೆ ಇರೋದಿಲ್ಲ. ಅಂದರೆ ಚಪಾತಿ ಆಗಿರ್ಬೋದು, ಗೋಧಿ ಹಿಟ್ಟಿನ ದೋಸೆ ಆಗಿರ್ಬೋದು, ಅಥವಾ ರವೆಯಿಂದ ಮಾಡಿದಂತಹ ಉಪ್ಪಿಟ್ಟಾಗಿರ್ಬೋದು, ಇದೆಲ್ಲವನ್ನು ಕೂಡ ನೀವು ಸೇವಿಸ್ಬೋದು. ಹಾಗೆ ಹಾಲು, ಹಣ್ಣು ಈ ರೀತಿಯ ಪದಾರ್ಥಗಳನ್ನು ಕೂಡ ಸೇವಿಸೋದಕ್ಕೆ ತೊಂದರೆ ಇಲ್ಲ. ಇವತ್ತು ರಾತ್ರಿಯಿಂದಲೇ ನೀವು ಉಪವಾಸವನ್ನು ಶುರು ಮಾಡಿದ ಹಾಗೆ ಆಗುತ್ತೆ. ಹಾಗೆ ಇದು ನಾಳೆ ರಾತ್ರಿವರೆಗೂ ಮುಗಿಯುತ್ತೆ. ನೀವು ನಾಳೆ ರಾತ್ರಿವರೆಗೂ ಇದೇ ರೀತಿ ಉಪವಾಸವನ್ನು ಮುಂದುವರಿಸಬೇಕಾಗತ್ತೆ. ನಾ ಹೇಳ್ದಂಗೆ ನಿಮ್ಮ ಕೈಲಿ ಶಕ್ತಿ ಇದೆ ಅಂತ ಹೇಳಿದ್ರೆ ಬರೀ ಹಾಲು, ಹಣ್ಣು ಈ ರೀತಿಯಲ್ಲಿ ನೀವು ಇರಬಹುದು, ಅಥವಾ ಮಧ್ಯದಲ್ಲಿ ಕಾಫಿ, ಟೀ ಬೇಕಿದ್ದರೂ ಕುಡಿಬಹುದು, ಏನೂ ತೊಂದರೆ ಇಲ್ಲ. ಹೊರಗಡೆ ಪದಾರ್ಥಗಳನ್ನು ಒಂದು ಸೇವಿಸಬೇಡಿ.
ಎಷ್ಟು ಅಂದರೂ ಅದು ಮೈಲಿಗೆ ಲೆಕ್ಕದಲ್ಲಿ ಬರುತ್ತೆ. ಮನೆಯಲ್ಲಿ ಮಾಡಿದ್ದಾದರೆ ತೊಂದರೆ ಇಲ್ಲ. ಇನ್ನು ಮನೆಯಲ್ಲಿ ದೋಸೆ, ಇಡ್ಲಿ ಈ ರೀತಿ ಪದಾರ್ಥಗಳು ಬೇಡ. ಅಂದರೆ ಅಕ್ಕಿಯಿಂದ ತಯಾರು ಮಾಡಿರುವಂಥ ಪದಾರ್ಥಗಳನ್ನು ಯಾವುದು ಸೇವಿಸಬೇಡಿ. ಅದನ್ನು ಮುಸುರೆ ಪದಾರ್ಥಗಳು ಅಂತ ಹೇಳ್ತಾರೆ. ಅಂದರೆ ವ್ರತಕಥೆಗಳಿಗೆ ಸಂಬಂಧಪಟ್ಟಂತಹದ್ದು. ಹಾಗಾಗಿ ಅದನ್ನು ಸೇವಿಸಬೇಡಿ. ಅದು ಬಿಟ್ಟು ಇನ್ನೆಲ್ಲವನ್ನು ಸೇವಿಸ್ತಾ ನೀವು ಪೂಜೆಯನ್ನು ಮಾಡಬಹುದು. ಇನ್ನು ಹೇಗೆ ಏಕಾದಶಿ ಆಚರಣೆ ಅಂತ ಹೇಳಿದರೆ, ಉಪವಾಸದ ಒಂದು ಮುಖ್ಯ ಪಾತ್ರ ವಹಿಸುತ್ತೆ. ಅದಾದ ನಂತರ ಬೆಳಗ್ಗೆ ಆದಷ್ಟು ಬೇಗ ಎದ್ದು ನಿಮ್ಮ ಸ್ನಾನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಮನೆಯನ್ನು ಸ್ವಚ್ಛ ಇಟ್ಕೊಳ್ಳಿ. ಇದು ಎಲ್ಲ ಒಂದು ಸಮಯದಲ್ಲೂ ಎಲ್ಲ ಒಂದು ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ. ಆ ನಂತರ ನೀವು ವಿಷ್ಣು ದೇವರು, ವಿಷ್ಣು ಭಗವಾನ್ ಫೋಟೋ ಇರುತ್ತೆ ಅಥವಾ ವೆಂಕಟೇಶ್ವರ ಸ್ವಾಮಿ ಫೋಟೋ ಇರುತ್ತೆ. ಅದಕ್ಕೆ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪೂಜೆಯನ್ನು ಮಾಡಿ, ಅದಕ್ಕೆ ಅರಿಶಿನ, ಕುಂಕುಮ, ಶ್ರೀಗಂಧ ಎಲ್ಲವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಇರಿಸಿ ಹಳದಿ ಬಣ್ಣದ ಹೂವನ್ನು ಹಾಕಿ ತುಂಬಾ ಶ್ರೇಷ್ಠ. ಹಳದಿ ಬಣ್ಣದ ಹೂವನ್ನು ಹಾಕಿ ಅದಕ್ಕೆ ನೀವು ಪೂಜೆಯನ್ನು ಮಾಡಿ. ಹಳದಿ ಬಣ್ಣದ ಯಾವ ಹೂವಾದರೂ ಪರವಾಗಿಲ್ಲ, ಸೇವಂತಿಗೆ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ದಾಸವಾಳ ಆಗಿರಬಹುದು, ಹಾಗೆಯೇ ಪುನ್ನಾಗ ಅಂತ ಒಂದು ಬರುತ್ತೆ ವಿಶೇಷವಾದ ಹೂವು, ಅದನ್ನು ಕೂಡ ನೀವು ಏರಿಸಿ ಪೂಜೆಯನ್ನು ಮಾಡಬಹುದು. ದೇವರ ಫೋಟೋದ ಮುಂದೆ ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಬೇರೆ ಅಂದರೆ ಎಣ್ಣೆ ಆಗಿರ್ಬೋದು ಅಥವಾ ಅದರಲ್ಲೇ ಎಣ್ಣೆಯಲ್ಲೇ ಬೇರೆ ಬೇರೆ ವಿಧದ ಎಣ್ಣೆಗಳಿರುತ್ತೆ, ಅದನ್ನು ಬಳಸಿ ದೀಪವನ್ನು ಹಚ್ಚಬೇಡಿ. ಈ ಒಂದು ಏಕಾದಶಿಯ ಆಚರಣೆಯ ದಿನ ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ಅದರಲ್ಲೂ ಕೂಡ ನೀವು ವಿಷ್ಣು ಭಗವಾನ್ನ ಪೂಜೆ ಮಾಡೋದಾದರೂ ಕೂಡ ನೀವು ಏನಂತಾರೆ ಲಕ್ಷ್ಮೀ ದೇವಿನ ಕೂಡ ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಅದು ಜೋಡಿ ನೀವು ಫೋಟೋ ಒಂದೇ ಇಟ್ಟಿದ್ರೂ ಕೂಡ ನೀವು ಲಕ್ಷ್ಮೀ ದೇವಿಯನ್ನು ಮನದಲ್ಲಿ ಆರಾಧನೆ ಮಾಡಬೇಕಾಗತ್ತೆ. ಹಾಗಾಗಿ ಜೋಡಿ ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಫಲ. ಅಷ್ಟೆಲ್ಲ ಆಗಿ ಆ ನಂತರ ನೀವು ಓಂ ನಮೋ ಭಗವತೆ ವಾಸುದೇವಾಯ ಅಂತ ಇದೊಂದು ಸ್ತೋತ್ರವನ್ನು 108 ಬಾರಿ ಪಠನೆ ಮಾಡಬೇಕಾಗತ್ತೆ. ಇದು ಯಾವಾಗ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ, ಅಂದರೆ ಜನವರಿ 25ನೇ ತಾರೀಕು. ಇನ್ನು ಕೆಲವ್ರಿಗೆ ಅಕಸ್ಮಾತ್ ಆಗಲೇ ಇಲ್ಲ ಬೆಳಗ್ಗೆ ಅಂತ ಹೇಳಿದ್ರೆ ನೀವು ರೆಗ್ಯುಲರ್ ಪೂಜೆ ಏನಿರುತ್ತೆ ಅದನ್ನು ಮಾಡಿ ಮುಗಿಸಿ ನಿಮ್ಮ ಕೆಲಸಗಳಿಗೆ ಹೋಗ್ಬೋದು. ಸಂಜೆ ಆದಷ್ಟು ಬೇಗ ಬಂದು ಸ್ನಾನವನ್ನು ಮಾಡಿ ತೊಳೆದ ಬಟ್ಟೆಯನ್ನು ಹಾಕ್ಕೊಂಡು ಆ ನಂತರ ಈಗ ನಾನು ಹೇಳಿರೋ ರೀತಿ ಪೂಜೆನೆಲ್ಲ ಮಾಡ್ಬೋದು. ಯಾಕಂದರೆ ನಾಳೆ ರಾತ್ರಿ 8:31ರವರೆಗೂ ಕೂಡ ನಿಮಗೆ ಏಕಾದಶಿ ತಿಥಿ ಇರುತ್ತೆ, ಆಯಿತಾ? ಹಾಗೆ ಅದರ ಜೊತೆಗೆ ನೀವು ನೈವೇದ್ಯಕ್ಕೆ ಅಂತ ಹೇಳಿದ್ರೆ ನೀವು ಹಣ್ಣು ಹಂಪಲುಗಳನ್ನು ಇಡ್ಬೋದು, ಹಾಗೆ ತೆಂಗಿನಕಾಯಿನ ಇಡ್ಬೋದು ನೈವೇದ್ಯಕ್ಕೆ, ಹಾಗೆ ಹಾಲನ್ನು ಇಡ್ಬೋದು, ಪಂಚಾಮೃತವನ್ನು ಇಡ್ಬೋದು, ಅಥವಾ ಬರೀ ಬೆಲ್ಲವನ್ನು ಇಡಬಹುದು. ಈ ರೀತಿಯ ಪದಾರ್ಥಗಳನ್ನು ನೀವು ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಒಳ್ಳೆಯದು. ಅದರಿಂದ ಶುಭ ಕೂಡ. ಬೆಲ್ಲ ಇಟ್ಟರೆ ನಿಮಗೆ ಲಕ್ಷ್ಮೀದೇವಿ ಹಾಗೆ ಏನಂತಾರೆ ವಿಷ್ಣು ಭಗವಾನ್ ಅವರ ಕೃಪೆ ಕೂಡ ನಮಗೆ, ಎರಡೂ ಕೂಡ ನಮಗೆ ದೊರೆಯುತ್ತೆ ಅಂತ ಹೇಳಲಾಗುತ್ತೆ. ಬೆಲ್ಲವನ್ನು ಇಡೋದ್ರಿಂದ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿ ಸಂತೃಪ್ತಿಗೊಳ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಬೆಲ್ಲವನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಡ್ರೈ ಫ್ರೂಟ್ಸ್ ಅಂದರೆ ಒಣ ಹಣ್ಣುಗಳನ್ನು ಕೂಡ ನೀವು ನೈವೇದ್ಯಕ್ಕೆ ಇಡಬಹುದು.
ನೀವು ಪೂಜೆಯನ್ನೆಲ್ಲ ಮಾಡಿ ನೀವು ಕೊನೆಯಲ್ಲಿ ಆರತಿ ಎತ್ತೋದನ್ನು ಖಂಡಿತ ಮರಿಬೇಡಿ, ಅದೊಂದು ನೆನಪಿಟ್ಕೊಳ್ಳಿ. ಆಮೇಲೆ ಇನ್ನೊಂದಂದರೆ ನೀವು ಏನು ನೈವೇದ್ಯಕ್ಕೆ ಇಡ್ತೀರಾ ಅದಕ್ಕೆಲ್ಲವನ್ನು ತುಳಸಿಯನ್ನು ಹಾಕಿ ಮೇಲೆ ಆ ನಂತರ ನೀವು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಆಗ ಮಾತ್ರ ಅದು ದೇವರಿಗೆ ಸಮರ್ಪಿತಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ತುಳಸಿ ಇಲ್ಲದ ನೈವೇದ್ಯ ನೈವೇದ್ಯದ ಲೆಕ್ಕಕ್ಕೆ ಬರೋದಿಲ್ಲ, ದೇವರು ಕೂಡ ಅದನ್ನು ಸ್ವೀಕರಿಸೋದಿಲ್ಲ ಅಂತ ಹೇಳಲಾಗುತ್ತೆ. ಈಗ ಷಟ್ತಿಲ ಏಕಾದಶಿಯ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಷಟ್ ಅಂತ ಹೇಳಿದ್ರೆ ಆರು ಅಂತ ಅರ್ಥ, ತಿಲ ಅಂದರೆ ಎಳ್ಳು ಅಂತ ಅರ್ಥ. ಹಾಗಾಗಿ ಈ ಒಂದು ಏಕಾದಶಿ ಅಂದರೆ ನಾಳೆ ಬರುವಂತಹ ಷಟ್ತಿಲ ಏಕಾದಶಿ ಎಳ್ಳು, ಕಪ್ಪು ಎಳ್ಳಿನ ಮಹತ್ವ ಹೆಚ್ಚಿಗೆ ಇರುತ್ತೆ. ಹಾಗಾದರೆ ಆ ಒಂದು ಎಳ್ಳನ್ನು ಹೇಗೆಲ್ಲ ನಾವು ಉಪಯೋಗ ಮಾಡಬೇಕು ಅನ್ನೋದನ್ನು ಹೇಳೋದಾದರೆ, ಈ ಷಟ್ ತಿಲ ಅಂದರೆ ಆರು ತಿಲ ಎಳ್ಳನ್ನು ಆರು ರೀತಿಯಲ್ಲಿ ನೀವು ಉಪಯೋಗ ಮಾಡಬೇಕಾಗತ್ತೆ ಅಂತ ಇದರ ಅರ್ಥ ಆಗುತ್ತೆ. ಹಾಗಾದರೆ ಹೇಗೆಲ್ಲ ಉಪಯೋಗ ಮಾಡೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಎಳ್ಳನ್ನು ಯಾವ ರೀತಿ ಬಳಸಬೇಕಂತ ಹೇಳಿದ್ರೆ, ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ನೀವು ಕಪ್ಪು ಎಳ್ಳನ್ನೇ ಬಳಸಬೇಕಾಗತ್ತೆ, ಅದೊಂದು ನೆನಪಿಟ್ಕೊಳ್ಳಿ. ಬಿಳಿ ಎಳ್ಳು ಒಂದು ಅದಕ್ಕೆ ಏನಂತಾರೆ ಶ್ರೇಷ್ಠತೆ ಅನ್ನೋದು ಇರೋದಿಲ್ಲ, ಅದು ಕೇವಲ ಆಹಾರಗಳಿಗೆ ಮಾತ್ರ ನಾವು ಬಳಸಬೇಕಾಗತ್ತೆ. ಇಲ್ಲಿ ನೀವು ಪೂಜೆಗಳಿಗೆಲ್ಲ ಕಪ್ಪು ಎಳ್ಳೇ ಶ್ರೇಷ್ಠ. ಈಗ ನಾನು ಹೇಳಿದೆ ಎಳ್ಳನ್ನು ಆರು ರೀತಿಯಲ್ಲಿ ಉಪಯೋಗ ಮಾಡಬೇಕಾಗತ್ತೆ. ನಾಳೆ ಏಕಾದಶಿಯ ಮಹತ್ವವೇ ಅದು ಷಟ್ತಿಲ ಏಕಾದಶಿ ಅಂತ. ಹಾಗಾದರೆ ಕಪ್ಪು ಎಳ್ಳನ್ನು ಹೇಗೆ ಆರು ಬಗೆಯಲ್ಲಿ ನಾವು ಉಪಯೋಗಿಸ್ಕೊಳ್ಳೋದು ಅಂತಾದರೆ, ಮೊದಲಿಗೆ ನೀವು ನಾಳೆ ಸ್ನಾನ ಮಾಡೋಕ್ಕೂ ಮೊದಲು ನೀವು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ, ಅಂದರೆ ಕಪ್ಪು ಎಳ್ಳನ್ನು ಹಾಕಿ ಎಣ್ಣೆನ ಬಿಸಿ ಮಾಡಿ ಆ ಎಣ್ಣೆನ ನೀವು ಸ್ವಲ್ಪ ಮೈಗೆ ಹಚ್ಕೊಳ್ಬೇಕಾಗತ್ತೆ ಸ್ನಾನಕ್ಕೂ ಮೊದಲು, ಅಥವಾ ಸ್ವಲ್ಪ ನೆತ್ತಿಗೂ ಕೂಡ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ಹಚ್ಕೊಂಡು ನೀವು ಸ್ನಾನ ಮಾಡಬೇಕಾಗತ್ತೆ. ನೀವು ಮೊದಲನೇ ರೀತಿಯಲ್ಲಿ ಕಪ್ಪು ಎಳ್ಳನ್ನು ಈ ರೀತಿ ಉಪಯೋಗ ಮಾಡಬೇಕಾಗತ್ತೆ. ಇನ್ನು ಎರಡನೇ ರೀತಿ ಅಂತ ಹೇಳಿದ್ರೆ, ನೀವು ಸ್ನಾನ ಮಾಡೋ ನೀರಿಗೆ ಒಂದು ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕ್ಕೊಳ್ಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಎರಡು ರೀತಿಯಲ್ಲಿ ನೀವು ಕಪ್ಪು ಎಳ್ಳನ್ನು ಬಳಸಿದ್ದೀರಿ. ಮೊದಲನೇದಾಗಿ ನೀವು ಎಣ್ಣೆಗೆ ಮೈಗೆ ಹಚ್ಕೊಳ್ಳುವಂಥ ಎಣ್ಣೆಗೆ ಸ್ವಲ್ಪ ಎಳ್ಳನ್ನು ಹಾಕಿ ಬಿಸಿ ಮಾಡಿ ಆ ಎಣ್ಣೆನ ಮೈಗೆ ಹಚ್ಕೊಳ್ಳೋದು. ಆ ನಂತರ ಸ್ನಾನದ ನೀರಿಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕ್ಕೊಂಡು ಸ್ನಾನ ಮಾಡುವಂಥದ್ದು. ಇವೆರಡಾಯಿತು. ಇನ್ನು ಮುಂದೆ ಅಂತ ಹೇಳಿದ್ರೆ, ನೀವು ಸ್ನಾನ ಎಲ್ಲ ಮಾಡಿದ ನಂತರ ದೇವ್ರ ಮುಂದೆ ಸ್ವಲ್ಪ ಕಪ್ಪು ಎಳ್ಳನ್ನು ಇಟ್ಟು ಆ ನಂತರ ಅದನ್ನು ದಾನಕ್ಕಾಗಿ ನೀವು ಬಳಸಬೇಕಾಗತ್ತೆ. ಈಗ ಅಲ್ಲಿ ಎರಡು ರೀತಿಯ ದಾನಕ್ಕೆ ಉಪಯೋಗಕ್ಕೆ ಬರುತ್ತೆ. ಒಂದು ದಾನ ಅಂತ ಹೇಳಿದ್ರೆ ಯಾರಿಗಾದರೂ ಕೊಡುವಂಥದ್ದು, ದೇವಸ್ಥಾನದ ಮುಂದೆ ಎಲ್ಲ ಕೂತಿರ್ತಾರೆ ಅಲ್ವಾ, ಅವರಿಗೆ ಕೊಡುವಂಥದ್ದು ಮೂರನೇ ಲೆಕ್ಕ ಬರುತ್ತೆ. ಇನ್ನೊಂದು ದಾನ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ನೀವು ಭಟ್ರುಗಳಿಗೆ, ಪುರೋಹಿತರುಗಳಿಗೆ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಹೋಮಗಳೆಲ್ಲ ನಡೀತಾ ಇರುತ್ತೆ ದೇವಸ್ಥಾನಗಳಲ್ಲಿ. ಅಲ್ಲಿ ಆ ಒಂದು ತಿಲಹೋಮ ಅಂತ ಮಾಡ್ತಾರೆ. ಬೇಕಾದಷ್ಟು ಹೋಮಗಳಿಗೆ ಈ ಒಂದು ಕಪ್ಪು ಎಳ್ಳನ್ನು ಹಾಕ್ತಾರೆ. ಆ ಸಮಯದಲ್ಲಿ ಉಪಯೋಗ ಮಾಡ್ಕೊಳ್ಳೋ ಹಾಗೆ ನೀವು ಎಳ್ಳನ್ನು ಕೊಟ್ಟರೆ ಅವರು ಖಂಡಿತವಾಗ್ಲೂ ಹೋಮಕ್ಕೆ ಬಳಸ್ತಾರೆ. ಇಲ್ಲಿ ಈಗ ನಾಲ್ಕು ರೀತಿಯಲ್ಲಿ ಕಪ್ಪು ಎಳ್ಳಿನ ಉಪಯೋಗ ಆಯಿತು.
ಹಾಗೆ ಐದನೇ ಉಪಯೋಗ ಏನು ಅಂತ ಹೇಳಿದ್ರೆ, ಸ್ವಲ್ಪ ಎಳ್ಳನ್ನು ಸ್ವಲ್ಪ ಬಿಸಿ ನೀರು ಅಥವಾ ತಣ್ಣೀರಿಗೆ ಹಾಕಿ ಆ ನೀರನ್ನು ಪೂಜೆ ಎಲ್ಲ ಆದ ನಂತರ ನೀವು ಸೇವಿಸಬೇಕಾಗತ್ತೆ. ಅಂದರೆ ನಾನೇನು ಹೇಳಿದೆ, ಪೂಜೆ ಎಲ್ಲ ಮುಗಿಸಿ ನೀವು ಆರತಿಯನ್ನು ಮಾಡಬೇಕಂತ. ಅದಾದ ನಂತರ ನೀವು ಆ ಒಂದು ಎಳ್ಳಿನ ನೀರನ್ನು ಒಂದು ಚಮಚದಷ್ಟಾದರೂ ಸೇವಿಸಬೇಕಾಗತ್ತೆ. ಹಾಗೆ ಇನ್ನು ಕೊನೆಯದಾಗಿ ಅಂತ ಹೇಳಿದ್ರೆ, ಎಳ್ಳಿನ ಖಾದ್ಯವನ್ನು ತಯಾರಿಸೋದು. ನೀವು ಎಳ್ಳಿಂದ ಉಂಡೆ ಮಾಡಬಹುದು ಅಥವಾ ಎಳ್ಳಿಂದ ಒಂದು ಬರ್ಫಿ ರೀತಿಯಲ್ಲಿ ಮಾಡಬಹುದು. ನಿಮಗೆ ಸಿಹಿ ಮಾಡಿದ್ರೆ ಸ್ವಲ್ಪ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಎಳ್ಳಿನ ಖಾದ್ಯವನ್ನು ಮಾಡಿ ಇಟ್ಕೊಳ್ಳಿ ಅಂದಿನ ದಿನ. ಹಾಗೆ ಅದನ್ನು ಮರುದಿನ ನೀವು ಉಪವಾಸ ಮುರಿತೀರ ಅಲ್ವಾ, ಅಂದರೆ ದ್ವಾದಶಿಯ ದಿನ ಅವತ್ತು ಕೂಡ ಸೇವನೆ ಮಾಡ್ಬೋದು. ಅಥವಾ ನೀವು ಹಿಂದಿನ ದಿನ ಅಂದರೆ ಏಕಾದಶಿಯ ದಿನವೇ ಅದನ್ನು ನೀವು ಸೇವನೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಉಪವಾಸ ಇದ್ದರೂ ಕೂಡ ಈ ಥರದ್ದು ಸೇವನೆ ಮಾಡೋದಕ್ಕೆ ತೊಂದರೆ ಇಲ್ಲ. ಹೀಗೆ 6 ರೀತಿಯಲ್ಲಿ ನೀವು ಕಪ್ಪು ಎಳ್ಳನ್ನು ಬಳಸಬೇಕಾಗತ್ತೆ ಏಕಾದಶಿಯ ದಿನ. ಹೀಗೆ ನೀವು ಭಗವಾನ್ ವಿಷ್ಣು ಅವರನ್ನು ಆರಾಧನೆ ಮಾಡೋದ್ರಿಂದ, ಹಾಗೆ ಪೂರ್ತಿ ಉಪವಾಸ ಇದ್ದು ಪೂಜೆ ಮಾಡೋದ್ರಿಂದ, ಹಾಗೆ ಈ ರೀತಿಯ ಓಂ ನಮೋ ಭಗವತೆ ವಾಸುದೇವಾಯ ಸ್ತೋತ್ರವನ್ನು 108 ಬಾರಿ ಪಠನೆ ಮಾಡಿ, ಆ ನಂತರ ಈಗ ನಾನು ಎಳ್ಳಿನ ಕೆಲಸಗಳೆಲ್ಲ ಏನೇನು ಹೇಳಿದೆ ನಿಮಗೆ, 6 ರೀತಿಯ ಆಗಿ ನೀವು ಎಳ್ಳನ್ನು ಉಪಯೋಗಿಸ್ಬೇಕು ಅಂತ ಹೀಗೆಲ್ಲ ಮಾಡಿದ್ದೆ. ಅದರಲ್ಲಿ ಜನ್ಮ ಜನ್ಮದ ಪಾಪಗಳು ಕಳೆಯುತ್ತೆ, ಹಾಗೆ ಬಡತನ, ದಾರಿದ್ರ್ಯ ಎಲ್ಲವೂ ನಿವಾರಣೆ ಆಗ್ತಾ ಬರುತ್ತೆ. ಒಂದೇ ಸಲ ನಿವಾರಣೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ನಿಧಾನಕ್ಕೆ ಅದಕ್ಕೆ ಪರಿಹಾರ ಸಿಕ್ಕತ್ತೆ, ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ನಾಳೆ ಬರುವಂತಹ ಷಟ್ತಿಲ ಏಕಾದಶಿಯನ್ನು ಎಲ್ಲರೂ ಆಚರಣೆ ಮಾಡಿ, ಇವತ್ತಿಂದನೇ ಪ್ರಾರಂಭ ಮಾಡಿ, ಯಾರು ತಪ್ಪಿಸಬೇಡಿ. ಎಲ್ಲರೂ ಕೂಡ ಭಗವಾನ್ ವಿಷ್ಣು ಹಾಗೆ ಮಹಾಲಕ್ಷ್ಮೀ ದೇವಿಯ ಕೃಪೆಗೆ ನಾವು ಪಾತ್ರರಾಗೋಣ. ಏನಂತೀರ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಮಾಹಿತಿ ಯಾರಿಗಾದ್ರೂ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಖಂಡಿತ ಅವರೊಂದಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.